ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Manthan Kitchen ಗೆ ಸ್ವಾಗತ. ನಾವಿವತ್ತು ಮೂಲಂಗಿ ಸಾಂಬಾರು ಮಾಡೋದು ನೋಡೋಣ.
ಇದು ಮುದ್ದೆ ಜೊತೆ, ಅನ್ನ ಜೊತೆ ಮತ್ತು ಇಡ್ಲಿ ಜೊತೆ ತುಂಬ ರುಚಿಯಾಗಿರುತ್ತೆ.
ಈ ಸಾಂಬಾರು ಮಾಡಲು ನೂರು ಗ್ರಾಮ್ ಸಣ್ಣ ಈರುಳ್ಳಿನ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಕಾಲು ಕೆ ಜಿ ಮೂಲಂಗಿನ ಸಿಪ್ಪೆ ತೆಗೆದು ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೀನಿ. ತುರಿದಿರೋ ತೆಂಗಿನಕಾಯಿ ಮೂರು ಟೇಬಲ್ ಸ್ಪೂನ್, ಮೂರು ಟೊಮೊಟೊನ ಮಧ್ಯೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು ಒಗ್ಗರಣೆಗೆ ಬೇಕಾಗತ್ತೆ. ಎರಡು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಸ್ವಲ್ಪ ಇಂಗು, ಸಾಸಿವೆ, ಜೀರಿಗೆ, ತೊಗರಿಬೇಳೆ ತೊಗೊಂಡಿದ್ದೀನಿ. ನೂರು ಗ್ರಾಮ್ ತೊಗರಿಬೇಳೆ, ಇಪ್ಪತ್ತು ಗ್ರಾಮ್ ಹೆಸರುಬೇಳೆ. ಹೆಸರುಬೇಳೆ ಹಾಕಿದ್ರೆ ಸಾಂಬಾರು ರುಚಿಯಾಗಿರುತ್ತೆ. ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ಒಗ್ಗರಣೆಗೆ. ಸಾಂಬಾರು ಪುಡಿ, ಖಾರದ ಪುಡಿ, ಸ್ವಲ್ಪ ಅರಿಶಿನ. ಇವಾಗ ಮಾಡೋದು ನೋಡೋಣ. ಒಂದು ಕುಕ್ಕರ್ಗೆ ತೊಳ್ಕೊಂಡಿರೋ ಬೇಳೆ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಸಾಂಬಾರು ಪುಡಿ, ಖಾರದ ಪುಡಿ, ಅರಿಶಿನ, ಉಪ್ಪು, ನೀರು ಹಾಕಿ ಒಲೆ ಮೇಲೆ ಇಟ್ಕೊಳ್ಳೋಣ. ಕುಕ್ಕರ್ ತಣ್ಣಗಾಗೋ ಅಷ್ಟರಲ್ಲಿ ಒಗ್ಗರಣೆ ಮಾಡ್ಕೊಬಿಡೋಣ. ಮಡಕೆ ಇಟ್ಟಿದ್ದೀನಿ. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಒಗ್ಗರಣೆಗೆ ಸ್ವಲ್ಪ ಇಂಗು. ಇವಾಗ ಈರುಳ್ಳಿ ಹಾಕೋತಿದ್ದೀನಿ. ಚಿಕ್ಕ ಈರುಳ್ಳಿ ಹಾಕೊತಿದ್ದೀನಿ ನಾನು. ಇದನ್ನು ಹಾಕಿದ್ರೆ ಸಾಂಬಾರು ತುಂಬ ರುಚಿಯಾಗಿರುತ್ತೆ. ಮದುವೆ ಮನೇಲೆಲ್ಲ ಭಟ್ರು ಇದೇ ಚಿಕ್ಕ ಈರುಳ್ಳಿನ ಬಳಸಿ ತುಂಬ ರುಚಿಯಾಗಿ ಸಾಂಬಾರು ಮಾಡ್ತಾರೆ. ನಿಮ್ಮ ಹತ್ರ ಇಲ್ಲ ಅಂದರೆ ನೀವು ದೊಡ್ಡ ಈರುಳ್ಳಿನೇ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೋಬೋದು. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪೆಲ್ಲ ಫ್ರೈ ಆದಮೇಲೆ ಮೂಲಂಗಿನ ಹಾಕೋತಾ ಇದ್ದೀನಿ. ಮೂಲಂಗಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ಅದರಲ್ಲಿರೋ ಹಸಿ ವಾಸನೆ ಎಲ್ಲ ಸಂಪೂರ್ಣವಾಗಿ ಹೋಗಬೇಕು. ಆವಾಗ ಸಾಂಬಾರು ತುಂಬ ರುಚಿಯಾಗಿರುತ್ತೆ. ನೀವು ಮೂಲಂಗಿನ ಪ್ರತಿನಿತ್ಯ ಉಪಯೋಗಿಸಬಹುದು. ಅದು ಜೀರ್ಣಕ್ರಿಯೆಗೆ ತುಂಬ ಒಳ್ಳೆಯದು.
ಆಯುರ್ವೇದದ ಪ್ರಕಾರ ಇದು ದೇಹವನ್ನು ಶುದ್ಧಿಗೊಳಿಸುವ ಗುಣ ಇದೆ ಮೂಲಂಗಿಗೆ.
ಮೂಲಂಗಿ ಸಾಂಬಾರ್ಗೆ ನಾಲ್ಕು ಶತಮಾನಗಳ ಇತಿಹಾಸ ಇದೆ. ಮೊಟ್ಟ ಮೊದಲ ಬಾರಿಗೆ ಹದಿನೇಳನೇ ಸೆಂಚುರಿಯಲ್ಲಿ ಮರಾಠ ದೊರೆ ಶಿವಾಜಿ ಆಸ್ಥಾನದಲ್ಲಿ ರೆಡಿಯಾದಂಥ ಸಾಂಬಾರಿದು. ಒಂದು ಮೂರು ನಿಮಿಷ ಈ ಥರ ಚೆನ್ನಾಗಿ ಫ್ರೈ ಆಗಿದೆ. ಅಷ್ಟರಲ್ಲಿ ಕುಕ್ಕರ್ ತಣ್ಣಗಾಗಿದೆಯಾ ನೋಡೋಣ. ಇವಾಗ ಆ ಟೊಮೊಟೊ ತೊಗೊಳ್ಳೋಣ ಕುಕ್ಕರಲ್ಲಿಂದ. ಎಲ್ಲ ಟೊಮೊಟೊ ತೊಗೊಂಡು ಈ ಥರ ಸಿಪ್ಪೆ ತಗೊಂಡು ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಈ ಥರ ಸ್ಮ್ಯಾಶ್ ಆದಮೇಲೆ ಫ್ರೈ ಆಗಿರೋ ಮೂಲಂಗಿಗೆ ಬೇಳೆ ಮತ್ತು ಟೊಮೊಟೊ ಎರಡನ್ನೂ ಸೇರಿಸ್ಕೊಳ್ಳೋಣ. ನೋಡಿ, ಇವಾಗ ಸಾಂಬಾರು ಈ ಥರ ಕಾಣಿಸ್ತಾ ಇದೆ. ಇದನ್ನು ಚೆನ್ನಾಗಿ ತಿರುವಿ
ಇಷ್ಟು ಗಟ್ಟಿ ಇರಬೇಕು ಸಾಂಬಾರು. ತಿರುವಿದಾದ್ಮೇಲೆ ಈಗ ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ಬಿಡೋಣ. ಅದು ಮತ್ತು ಮೂಲಂಗಿ ಚೆನ್ನಾಗಿ ಬೇಯಬೇಕು. ಇವಾಗ ಹತ್ತು ನಿಮಿಷ ಆಗಿದೆ. ನಮ್ಮ ಸಾಂಬಾರು ಚೆನ್ನಾಗಿ ಬೆಂದಿದೆ. ನೀವು ನೋಡ್ತಾ ಇರ್ಬೋದು, ಚೆನ್ನಾಗಿ ಕುದೀತಾ ಇದೆ. ಇವಾಗ ಕಾಯಿ ತುರಿ ಹಾಕ್ಕೊಳ್ಳೋಣ. ಕಾಯಿ ತುರಿ ಹಾಕ್ಕೊಬಿಟ್ಟು ಚೆನ್ನಾಗಿ ತಿರುವ್ಕೊಳ್ಳೋಣ. ಮೂಲಂಗಿ ಎಲ್ಲ ತುಂಬ ಚೆನ್ನಾಗಿ ಬೆಂದಿದೆ. ಇವಾಗ ಒಳ್ಳೆ ಪರಿಮಳ ಬರ್ತಾಯಿದೆ. ಸಾಂಬಾರು ಕೂಡ ತುಂಬ ತಿಕ್ಕಾಗಿ ಚೆನ್ನಾಗಿದೆ. ಮೂಲಂಗಿ ಸಾಂಬಾರು ತುಂಬ ತೆಳ್ಳಗಿದ್ರೆ ಚೆನ್ನಾಗಿರಲ್ಲ, ಇಷ್ಟು ತಿಕ್ನೆಸ್ ಇದ್ದರೆ ಚೆನ್ನಾಗಿರುತ್ತೆ.
ಸರ್ವ್ ಮಾಡ್ಕೊಳ್ಳೋಣ.